Snake Summary. The poem talks about the peaceful co-existence between man and the other creatures in the world. It also talks about man's sins and the guilt which he has when he fails to perform his duty of respecting these other creatures which are God's creations. It being an extremely hot day, the poet comes to his water trough to quench his thirst. There he sees a golden brown snake already drinking water. He is afraid and at the same time, welcomes his guest. He considers himself next in turn and waits patiently for his turn. He is fascinated by this creation of God which seems harmless and whose only aim is to quench its thirst and retreat. The poet's inner voice asks him to kill it as it being golden brown in color, is considered to be poisonous. The snake is unaware of the presence of the poet and in its natural way, quenches its thirst and withdraws into the hole in the wall. When the snake is on its way into the hole, the poet is terrorized at the thought of the snake withdrawing into a world of darkness. He picks up a log of wood, hurls it at the snake. He misses it, but the snake senses danger and disappears into the hole in a haste. The poet is still fascinated by the snake, but a sense of guilt grips him. He regrets his act of trying to hit the snake. He finds a similarity between this feeling of repentance to that of the ancient mariner who had killed the albatross. He considers his act to be wrongful, to hit his guest. He wishes that the snake comes back so that he can apologize and make amends for insulting the uncrowned king in exile in the underworld due to be crowned again.
ಹಾವಿನ ಸಾರಾಂಶ. ಈ ಕವಿತೆಯು ಮನುಷ್ಯ ಮತ್ತು ಪ್ರಪಂಚದ ಇತರ ಜೀವಿಗಳ ನಡುವಿನ ಶಾಂತಿಯುತ ಸಹ ಅಸ್ತಿತ್ವದ ಬಗ್ಗೆ ಮಾತನಾಡುತ್ತದೆ. ಇದು ಮನುಷ್ಯನ ಪಾಪಗಳ ಬಗ್ಗೆ ಮತ್ತು ದೇವರ ಸೃಷ್ಟಿಯಾದ ಈ ಇತರ ಜೀವಿಗಳನ್ನು ಗೌರವಿಸುವ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ವಿಫಲವಾದಾಗ ಅವನು ಹೊಂದಿರುವ ಅಪರಾಧದ ಬಗ್ಗೆಯೂ ಹೇಳುತ್ತದೆ. ಇದು ಅತ್ಯಂತ ಬಿಸಿಯಾದ ದಿನ. ಕವಿ ತನ್ನ ಬಾಯಾರಿಕೆಯನ್ನು ನೀಗಿಸಲು ತನ್ನ ನೀರಿನ ತೊಟ್ಟಿಗೆ ಬರುತ್ತಾನೆ. ಅಲ್ಲಿ ಅವನು ಈಗಾಗಲೇ ನೀರು ಕುಡಿಯುತ್ತಿರುವ ಚಿನ್ನದ ಕಂದು ಹಾವು ನೋಡುತ್ತಾನೆ. ಅವನು ಹೆದರುತ್ತಾನೆ ಮತ್ತು ಅದೇ ಸಮಯದಲ್ಲಿ ತನ್ನ ಅತಿಥಿಯನ್ನು ಸ್ವಾಗತಿಸುತ್ತಾನೆ. ಅವನು ತನ್ನ ಮುಂದಿನದನ್ನು ಪರಿಗಣಿಸುತ್ತಾನೆ ಮತ್ತು ಅವನ ಸರದಿಗಾಗಿ ತಾಳ್ಮೆಯಿಂದ ಕಾಯುತ್ತಾನೆ. ಅವರು ನಿರುಪದ್ರವವೆಂದು ತೋರುವ ಈ ದೇವರ ಸೃಷ್ಟಿಯಿಂದ ಆಕರ್ಷಿತರಾಗುತ್ತಾರೆ ಮತ್ತು ಅದರ ಬಾಯಾರಿಕೆ ಮತ್ತು ಹಿಮ್ಮೆಟ್ಟುವಿಕೆಯ ಏಕೈಕ ಗುರಿಯಾಗಿದೆ. ಕವಿಯ ಆಂತರಿಕ ಧ್ವನಿಯು ಅದನ್ನು ಕೊಲ್ಲಲು ಕೇಳುತ್ತದೆ, ಏಕೆಂದರೆ ಅದು ಚಿನ್ನದ ಕಂದು ಬಣ್ಣದ್ದಾಗಿದ್ದು ವಿಷಕಾರಿ ಎಂದು ಪರಿಗಣಿಸಲಾಗಿದೆ. ಹಾವು ಕವಿಯ ಉಪಸ್ಥಿತಿಯ ಬಗ್ಗೆ ತಿಳಿದಿಲ್ಲ ಮತ್ತು ಅದರ ನೈಸರ್ಗಿಕ ರೀತಿಯಲ್ಲಿ, ತನ್ನ ದಾಹವನ್ನು ನೀಗಿಸುತ್ತದೆ ಮತ್ತು ಗೋಡೆಯ ರಂಧ್ರಕ್ಕೆ ಹಿಂತೆಗೆದುಕೊಳ್ಳುತ್ತದೆ. ಹಾವು ರಂಧ್ರದೊಳಗೆ ಹೋಗುತ್ತಿರುವಾಗ, ಹಾವು ಕತ್ತಲೆಯ ಜಗತ್ತಿನಲ್ಲಿ ಹಿಂತೆಗೆದುಕೊಳ್ಳುವ ಆಲೋಚನೆಯಿಂದ ಕವಿ ಭಯಭೀತರಾಗುತ್ತಾರೆ. ಅವನು ಮರದ ದಿಮ್ಮಿಯನ್ನು ಎತ್ತಿಕೊಂಡು ಹಾವಿನ ಮೇಲೆ ಎಸೆಯುತ್ತಾನೆ. ಅವನು ಅದನ್ನು ತಪ್ಪಿಸುತ್ತಾನೆ, ಆದರೆ ಹಾವು ಅಪಾಯವನ್ನು ಗ್ರಹಿಸುತ್ತದೆ ಮತ್ತು ತರಾತುರಿಯಲ್ಲಿ ರಂಧ್ರಕ್ಕೆ ಕಣ್ಮರೆಯಾಗುತ್ತದೆ. ಕವಿ ಇನ್ನೂ ಹಾವಿನಿಂದ ಆಕರ್ಷಿತನಾಗಿದ್ದಾನೆ, ಆದರೆ ಅಪರಾಧದ ಪ್ರಜ್ಞೆ ಅವನನ್ನು ಹಿಡಿದಿಟ್ಟುಕೊಳ್ಳುತ್ತದೆ.
ಹಾವನ್ನು ಹೊಡೆಯಲು ಯತ್ನಿಸಿದ ತನ್ನ ಕೃತ್ಯಕ್ಕೆ ಪಶ್ಚಾತ್ತಾಪ ಪಡುತ್ತಾನೆ. ಈ ಪಶ್ಚಾತ್ತಾಪದ ಭಾವನೆಯ ನಡುವೆ ಕಡಲುಕೋಳಿಯನ್ನು ಕೊಂದ ಪುರಾತನ ನಾವಿಕನ ಹೋಲಿಕೆಯನ್ನು ಅವನು ಕಂಡುಕೊಳ್ಳುತ್ತಾನೆ. ಅವನು ತನ್ನ ಅತಿಥಿಯನ್ನು ಹೊಡೆಯಲು ತನ್ನ ಕೃತ್ಯವನ್ನು ತಪ್ಪು ಎಂದು ಪರಿಗಣಿಸುತ್ತಾನೆ. ಮತ್ತೆ ಪಟ್ಟಾಭಿಷೇಕವಾಗಲು ಪಾತಾಳಲೋಕದಲ್ಲಿ ವನವಾಸದಲ್ಲಿದ್ದ ಕಿರೀಟವಿಲ್ಲದ ರಾಜನನ್ನು ಅವಮಾನಿಸಿದ್ದಕ್ಕಾಗಿ ಕ್ಷಮೆ ಯಾಚಿಸಲು ಮತ್ತು ಪರಿಹಾರವನ್ನು ಮಾಡಲು ಹಾವು ಮರಳಿ ಬರಬೇಕೆಂದು ಅವನು ಬಯಸುತ್ತಾನೆ.